ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ one of the best work from home job ಅಪ್ಡೇಟ್ನ ತರ್ತಾ ಇದ್ದೀನಿ. ಇದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟು ನೀವು ಡೆಪಾಸಿಟ್ ಮಾಡೋ ರೀತಿ ಇರೋದಿಲ್ಲ. ನಾನು ಪ್ರತಿನಿತ್ಯ ಏನು ಜಾಬ್ ಅಪ್ಡೇಟ್ ಕೊಡ್ತೀನಿ, ಕಂಪ್ಲೀಟಾಗಿ ಫ್ರೀ ಆ್ಯಂಡ್ ಸೆಕ್ಯೂರ್ ಆಗಿರುತ್ತೆ. ಹಾಗೆ ನೀವು ಏನು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ರೈಟ್ ಸೈಡ್ ಟಾಪ್ ಕಾರ್ನರಲ್ಲಿ ಸೆಟ್ಟಿಂಗ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹೈ ಕ್ವಾಲಿಟಿಗೆ ಡೇಟಾನ ಸೆಟ್ ಮಾಡಿಕೊಂಡು ನೋಡಿ, ವಿಡಿಯೋ ಕ್ಲಿಯರೆನ್ಸು ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ರೆ ಯಾವ ಕಂಪ್ನಿ, ಜಾಬ್ ರೋಲ್ ಏನು, ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ನನಗೆ ಕನ್ನಡ ಮಾತ್ರ ಬರುತ್ತೆ, ಇಂಗ್ಲೀಷ್ ಬರೋದಿಲ್ಲ, ನಮಗೂ ಕೂಡ ಆಪರ್ಚುನಿಟಿ ಇದೆಯಾ ವರ್ಕ್ ಫ್ರಮ್ ಹೋಮ್ ಮಾಡೋದಕ್ಕೆ ಅಂದರೆ ಖಂಡಿತ ನಿಮಗೂ ಕೂಡ ಆಪರ್ಚುನಿಟಿ ಇದೆ. ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ಕೊಡ್ತೀನಿ, ವಿಡಿಯೋನ ಸಂಪೂರ್ಣವಾಗಿ ನೋಡಬೇಕಾಗತ್ತೆ. ಪ್ರತಿಯೊಂದು ಡೀಟೇಲ್ಸ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಕಂಪ್ನಿ ನೇಮ್ ಬಂದು ditto ಅಂತ ಹೇಳ್ಬಿಟ್ಟು ಇಲ್ಲಿ ನೀವು insurance advisor ಆಗಿ ಕೆಲಸ ಮಾಡ್ತೀರಾ. ಲೈಕ್ ಇವಾಗ insurance advisor ಅಂದ ತಕ್ಷಣವೇ ನಿಮ್ಮ ತಲೆಯಲ್ಲಿ ಏನು ಬರುತ್ತೆ, ಸೊ ನಮಗೆ ಟಾರ್ಗೆಟ್ ಇರುತ್ತೆ, ಇಷ್ಟು ಇನ್ಸೂರೆನ್ಸು ನಾವು ಮಾಡಿಸ್ಲೇಬೇಕು, ಸೊ ಪ್ರೆಷರ್ ವರ್ಕ್ ಇರುತ್ತೆ ಅಂತ ನೀವು ಅಂದ್ಕೊಂಡಿರ್ತೀರ. ಈ ಕಂಪ್ನಿ ಕಡೆಯಿಂದ ನಿಮಗೆ ಯಾವುದೇ ರೀತಿಯಾದಂಥ ಪ್ರೆಷರ್ನ ಕೊಡ್ತಾ ಇಲ್ಲ, ಅವರು ಪ್ರೆಷರ್ ಫ್ರೀ ಕೆಲಸನ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಫ್ಲೆಕ್ಸಿಬಲ್ ಟೈಮಿಂಗ್ಸಲ್ಲಿ ನೀವು ಮಾಡ್ಬೋದು. ಜಸ್ಟ್ ನೀವು ಕಸ್ಟಮರ್ಗೆ ಅಡ್ವೈಸ್ ಮಾಡಬೇಕು, ಅವ್ರು ತಗೋತಾರೋ ಬಿಡ್ತಾರೋ ಅದು ಸೆಕೆಂಡರಿ, ನೀವು ಅವ್ರನ್ನ ಕನ್ವಿನ್ಸ್ ಮಾಡಬೇಕು, ಆಯಿತಾ? ಒನ್ಸ್ ನೀವು ಜಾಬ್ಗೆ ಸೆಲೆಕ್ಟ್ ಆದರೆ ಅವರು ಕಂಪ್ಲೀಟ್ ಆದಂಥ ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿಯಾಗಿ ಕೆಲಸ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಇಲ್ಲಿ ನಿಮಗೆ ಕನ್ನಡ ಚೆನ್ನಾಗಿ ಬರುತ್ತೆ, ಒಂದು ಇಂಗ್ಲೀಷ್ ಮ್ಯಾನೇಜಬಲ್ ಇದೆ ಅನ್ನೋರ್ಗೂ ಕೂಡ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಹಾಗೆ ಈ ಕಂಪ್ನಿಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ, ನಿಮಗೆ ಇಂಟರ್ವ್ಯೂ ಅಲ್ಲೂ ಕೂಡ ಕೇಳ್ತಾರೆ. ಸೊ ಇವಾಗ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಇಲ್ಲಿ ನೀವು ಜಸ್ಟ್ ರಿಮೋಟ್ ಓನ್ಲಿ ಅಂತ ಏನಿದೆ ಅದನ್ನು ಫಸ್ಟು ನಾನೀಗ ಸೆಲೆಕ್ಟ್ ಮಾಡ್ಕೋತೀನಿ. ನೋಡಿ, ಇಲ್ಲಿ 4 ಜಾಬ್ ಓಪನಿಂಗ್ಸ್ ಇದೆ. ಇಲ್ಲಿ ಮೊದಲನೇ ಜಾಬ್ ಬಂದು ನಮಗೆ ಕನ್ನಡ ಮತ್ತು ಇಂಗ್ಲೀಷ್ ಇದೆ, ರಿಮೋಟ್ ಅಂತ ಇದೆ, ವರ್ಕ್ ಫ್ರಮ್ ಹೋಮ್ ಇದೆ. ಮತ್ತು ನಿಮಗೆ ಇಂಗ್ಲೀಷು ಮಲಯಾಳಂ ಬರ್ತಾ ಇದೆ ಅನ್ನೋರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. ಜೊತೆಗೆ ಇಂಗ್ಲೀಷ್ ತಮಿಳ್ ಇದೆ, ಇಂಗ್ಲೀಷ್ ತೆಲುಗು ಇರೋರಿಗೂ ಕೂಡ ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ನಾವು ಇವತ್ತಿನ ವೀಡಿಯೋದಲ್ಲಿ ನಾವು ಕನ್ನಡದ ನೋಡೋಣ. ಸೊ ಜಸ್ಟ್ ಅದ್ರ ಮೇಲೆ ಹಿಂಗೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದರೆ ಇಲ್ಲಿ ನೋಡ್ಬೋದು ನೀವು insurance advisor ಮಲ್ಟಿಲಿಂಗ್ವಲ್ ಅಂತ ಇದೆ. ಇಲ್ಲಿ insurance advisor Kannada and English ಇರುತ್ತೆ. This role is ideal for those who fluent in English and Kannada. If you are not entirely confident in your Kannada conversation skill, we encourage you to apply this role.
ಅವರು ಕೂಡ ಇಲ್ಲಿ ಕನ್ನಡ ಅಂತ ಹೇಳಿದರೆ ಇಂಗ್ಲೀಷು ಕೂಡ ನಿಮಗೆ ಕಾನ್ಫಿಡೆಂಟ್ ಇಲ್ಲ ಅನ್ನೋರು ಕೂಡ ಒಂದು ಅಪ್ಲೈ ಮಾಡಿ ರೋಲ್ಗೆ. ಸೊ ಈ ರೀತಿಯಾದಂಥ ಆಪರ್ಚುನಿಟಿ ಎಲ್ಲ ನೀವು ಬಿಡೋಕ್ಕೆ ಹೋಗಬೇಡಿ. ಅಪ್ಲೈ ಮಾಡೋದು ಅಪ್ಲೈ ಮಾಡಿ. ನಿಮಗೆ ಖಂಡಿತ ನಿಮ್ಮ ಒಂದು ಲಕ್ ಚೆನ್ನಾಗಿತ್ತು, ನಿಮ್ಮ ಒಂದು ರೆಸ್ಯೂಮ್ ಕೂಡ ಅಟ್ರಾಕ್ಟಿವ್ ಆಗಿತ್ತು ಅಂತಂದರೆ ಜಾಬ್ಗೆ ಸೆಲೆಕ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇವ್ರದ್ದು ಯೂಟ್ಯೂಬಲ್ಲಿ ವೀಡಿಯೋ ಕೂಡ ಇದೆ, ನೋಡ್ಕೋಬೋದು. Ditto ಕಂಪ್ನಿದು ಸ್ವಲ್ಪ ಅಬೌಟು ಕೂಡ ತಿಳ್ಕೊಳ್ಳಿ. ಇಲ್ಲಿ ನೋಡ್ಬೋದು ನೀವು, "Why Ditto, here's what makes us unique" ಅಂತ ಹೇಳ್ಬಿಟ್ಟು. ನಾನು ನಿಮ್ಗೆ ಹೇಳ್ದೆ ಅಲ್ವಾ, ಅವ್ರದ್ದೇನು ಇನ್ಸೂರೆನ್ಸ್ ಇರುತ್ತೆ ಅದನ್ನು ನೀವು ಸೇಲ್ ಮಾಡೋದಾಗಲಿ ಇದು ಮಾಡೋದಾಗಲಿ ಪ್ರತಿಯೊಂದು ಇರಲ್ಲ. ಜಸ್ಟ್ ನೀವು ಕಸ್ಟಮರ್ಸ್ ಅಥವಾ ಕನ್ಸಲ್ಟೇಷನ್ ಮಾಡಬೇಕು 30 ಮಿನಿಟ್ಸು. ಅವರಿಗೆ ನೀವು ಏನು ಜನಗಳಿಗೆ ನೀವು ಕನ್ವಿನ್ಸ್ ಆಗೋ ರೀತಿಯಾಗಿ ಮಾತಾಡಬೇಕು. ಮತ್ತು ನೀವೇನು ಕನ್ಸಲ್ಟ್ ಮಾಡ್ತೀರಾ ಅದಕ್ಕೆ ಯಾವುದೇ ರೀತಿಯಾದಂಥ ಫೀಸ್ ಕೂಡ ಇರೋದಿಲ್ಲ, ಆಯಿತಾ? ಇಲ್ಲಿ ಅವರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳ್ತಾ ಇಲ್ಲ. ಹಾಗಾಗಿ 10th ಆಗಿರೋರು, PU ಆಗಿರೋರು, ಡಿಗ್ರಿ ಆಗಿರೋರು ಯಾರು ಬೇಕಾದರೂ ಕೂಡ ಈ ಒಂದು ಕೆಲಸನ ಮಾಡ್ಬೋದು. ಹಾಗೆ ಇಲ್ಲಿ ಟೈಮಿಂಗ್ದು ಶಿಫ್ಟ್ ಕೊಟ್ಟಿದ್ದಾರೆ, ವಿತ್ ಟೂ ಶಿಫ್ಟ್ ಆಪ್ಷನ್ಸ್ ಅಂತೇಳಿ. ಬೆಳಗ್ಗೆ 10ರಿಂದ ಸಂಜೆ 7 ತನಕ ಇರುತ್ತೆ. ಹಾಗೆ 12, ಮಧ್ಯರಾತ್ರಿ 12ರಿಂದ 9 ಗಂಟೆ ತನಕ, ಅಲ್ಲ, ಮಧ್ಯಾಹ್ನ 12 ಗಂಟೆಯಿಂದ 9 ಗಂಟೆ ತನಕ ಇರುತ್ತೆ. ಈ ಒಂದು ಶಿಫ್ಟಲ್ಲಿ ನೀವು ತೊಗೋಬೋದು, ಆಯಿತಾ? ನೆಕ್ಸ್ಟ್ ಇಲ್ಲಿ ನಿಮಗೆ ವರ್ಕ್ ಫ್ರಮ್ ಎನಿವೇರ್ ಅಂತ ಹೇಳಿದ್ದಾರೆ. ಎಲ್ಲಿ ಬೇಕಾದರೂ ನೀವು ಕೆಲಸನ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗೆ ಇವ್ರು ನಿಮ್ಗೆ ಏನೇನು ಕೊಡ್ತಾ ಇದ್ದಾರೆ ಅಂತಂದರೆ ಹೆಲ್ತ್ ಮತ್ತು ಟರ್ಮ್ ಇನ್ಸೂರೆನ್ಸ್ ಅಂತ ನಿಮಗೆ ಕೊಡ್ತಾ ಇದ್ದಾರೆ. ಮತ್ತು ವೆಲ್ನೆಸ್ ಆ್ಯಂಡ್ ಮೆನ್ಸ್ಟ್ರಲ್ ಲೀವ್ ಕೂಡ ಕೊಡ್ತಾರೆ, ಆಯಿತಾ? ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂಸ್ ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾರೆಲ್ಲ ಫ್ರೆಷರ್ ಇದ್ದೀರಾ ಅಥವಾ ಒಂದು ಬೆಸ್ಟು ತೊಗೋಬೇಕು ಅಂತ ಇರ್ತೀರಾ, ಅವರು ಈ ಒಂದು ಕಂಪ್ನಿಗೆ ಅಪ್ಲೈ ಮಾಡೋದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಅವ್ರದ್ದು ಇಂಟರ್ವ್ಯೂ ಪ್ರೋಸೆಸ್ಸು ಈ ರೀತಿಯಾಗಿ ಇರುತ್ತೆ, ನೀವು ನೋಡ್ಕೋಬೋದು, ಆಯಿತಾ? ಇವರು ಯಾವುದೇ ರೀತಿಯಾದಂಥ ಅಮೌಂಟನ್ನ ನಿಮಗೆ ಚಾರ್ಜ್ ಮಾಡೋದಿಲ್ಲ. ಯಾರಾದರೂ ನಿಮಗೆ ಇಷ್ಟು ಅಮೌಂಟ್ ಕಟ್ಟಿ ಅಂತ ಹೇಳ್ತಿದ್ದಾರೆ ಅಂದರೆ ಅದು ಫ್ರಾಡ್ ಆಗಿರುತ್ತೆ, ಓಕೆನಾ? ಈಗ ನೀವು ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ರೆಸ್ಯೂಮ್ನ ಹಾಕಬೇಕು. ನನಗೇನಾದರೂ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸಿದರೆ ರೆಸ್ಯೂಮ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡೋದು ಅಂತ ಕೇಳಿದರೆ ನಾನು ಅದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಫಸ್ಟ್ ನೇಮ್ ರೆಡ್ ಇಂಕಲ್ಲಿ ಏನಿದೆ ಅದೆಲ್ಲ ಕಂಪಲ್ಸರಿ ಇರುತ್ತೆ. ಫಸ್ಟ್ ನೇಮ್ ನಿಮ್ಮ ಒಂದು ಗೌರ್ಮೆಂಟ್ ಐಡಿನಲ್ಲಿ ನಿಮ್ಮ ನೇಮ್ ಯಾವ ರೀತಿಯಾಗಿರುತ್ತೆ ಹಾಕಬೇಕಾಗತ್ತೆ. ಲಾಸ್ಟ್ ನೇಮಲ್ಲಿ ಸರ್ ನೇಮ್ ಇತ್ತು ಅಂದರೆ ಹಾಕಿ, ಇಲ್ಲಾಂದರೆ ಜಸ್ಟ್ ನಿಮ್ಮ ಇನ್ಷಿಯಲ್ ಹಾಕಿ. ನೀವು ಯೂಸ್ ಮಾಡೋಂಥ ಇಮೇಲ್ ಐಡಿ, ನೀವು ಯೂಸ್ ಮಾಡೋಂಥ ಫೋನ್ ನಂಬರ್ನ ಹಾಕಬೇಕಾಗತ್ತೆ. ಇಷ್ಟ ಆದ ತಕ್ಷಣವೇ ಲ್ಯಾಂಗ್ವೇಜಸ್ನು ಕನ್ನಡ, ಇಂಗ್ಲೀಷ್ ಅಂತ ಕೂಡ ಹಾಕಿ. ನಿಮಗೆ ಬೇರೆ ಲ್ಯಾಂಗ್ವೇಜ್ ಬರ್ತಿದೆ ಅಂದರೆ ಟಿಕ್ ಮಾಡಿ, ಇನ್ಯಾವ ಲ್ಯಾಂಗ್ವೇಜ್ ಬರುತ್ತೆ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಪ್ರತಿಯೊಂದು ಕೂಡ ಡೀಟೇಲ್ಸ್ನ ಎಲ್ಲ ಫಿಲ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ತೀರಾ, ಓಕೆನಾ? ನಿಮ್ಮ ರೆಸ್ಯೂಮು ಸೆಲೆಕ್ಟ್ ಆಯಿತು ಅಂತಂದರೆ ನಿಮಗೆ ಮೇಲ್ ಬರುತ್ತೆ. ಮತ್ತು ನೀವು ಕೊಟ್ಟಿರ್ತೀರಲ್ಲ ಫೋನ್ ನಂಬರ್, ಅದಕ್ಕೂ ಕೂಡ ಸಮ್ಟೈಮ್ಸ್ ಕಾಂಟ್ಯಾಕ್ಟ್ ಮಾಡ್ತಾರೆ.
ಮತ್ತು ನಾನು ಡಿಸ್ಕ್ರಿಪ್ಷನಲ್ಲಿ ಅಪ್ಲೈ ಲಿಂಕ್ ಅಂತ ಏನು ಕೊಟ್ಟಿರ್ತೀನಿ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಟೆಲಿಗ್ರಾಮ್ಗೆ ಹೋಗುತ್ತೆ. ಆ ಒಂದು ಟೆಲಿಗ್ರಾಮಲ್ಲೇ ನಾನು ಈ ಒಂದು ಜಾಬ್ ಲಿಂಕ್ನ, ಪ್ರತಿಯೊಂದು ಜಾಬ್ ಲಿಂಕ್ನ ನಾನು ಅಲ್ಲೇ ಅಪ್ಡೇಟ್ ಮಾಡೋದು, ಓಕೆನಾ? ಬರೀ ಜಾಬ್ ಲಿಂಕ್ ಅಲ್ಲ, ಅಲ್ಲೂ ಕೂಡ ಪ್ರತಿಯೊಂದು ಡೀಟೇಲ್ಸು, ಬೇರೆ ಬೇರೆ ಜಾಬ್ದು ಕೂಡ ಪೋಸ್ಟರ್ಸು ನಾನು ಹಾಕ್ತಾ ಇರ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರಿಗೆಲ್ಲ ಜಾಬ್ ಅವಶ್ಯಕತೆ ತುಂಬ ಇದೆ ಅವ್ರಿಗೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.